ಸುತ್ತಲೂ ಮಂಜು ಕವಿದ ಮಸುಕಾದ ಬೆಟ್ಟ, ಮೋಡಗಳ ಮಧ್ಯೆ ತಲೆ ಎತ್ತಿ ನಿಂತಿರುವ ಬೆಟ್ಟದ ಸಾಲು, ಭೂಲೋಕದ ಸ್ವರ್ಗದಂತೆ ಕಾಣುವ ನಿಸರ್ಗ ಛಾಯೆ. ಎಸ್, ಈ ದೃಶ್ಯ ಕಂಡು ಬಂದಿದ್ದು ಕಾಫಿನಾಡು ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಯಲ್ಲಿ. ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳವಾಗಿದ್ದು ಪ್ರವಾಸಿಗರನ್ನ ತನ್ನ ಪ್ರಾಕೃತಿಕ ಸೌಂದರ್ಯದಿಂದಲೇ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ.
ನೇಚರ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಬೆಂಗಳೂರಿಂದ ಇಲ್ಲಿ ಬಂದ್ಮೇಲೆ ತುಂಬ ರಿಫ್ರೆಶಿಂಗ್ ಆಗಿದೆ. ಮೈಂಡ್ ಒಂಥರ ತುಂಬ ರಿಫ್ರೆಶಿಂಗ್, ತುಂಬ ಚೆನ್ನಾಗಿದೆ.
ಟ್ರಾಫಿಕ್ಕು, ಆ ಬಿಸಿಲು, ಅದೆಲ್ಲ ಒಂಥರ ಟೆನ್ಷನ್, ಅದೆಲ್ಲ ಪ್ರೆಷರ್ ಆಗಿ ಇಲ್ಲೊಂಥರ ಬಂದರೆ ಮೈಂಡ್ ಫುಲ್ ರಿಫ್ರೆಶಿಂಗ್ ಆಗಿದೆ. ಅಲ್ಲೊಂಥರ ಒಂದು ಬ್ರೇಕ್ ತೊಗೊಂಡು ಬಂದಾಗ ಒಂಥರ ತುಂಬ ರಿಫ್ರೆಶಿಂಗ್ ಆಗಿದೆ. ಸ ಅಲ್ಲೆಲ್ಲ ಬಿಸಿಲು, ಆ ಟ್ರಾಫಿಕ್, ಆ ಧೂಳು, ಮಣ್ಣು ಅದೆಲ್ಲ ಕೇಳಿ ಇದಂತೂ ಫುಲ್ಲು ಒಂಥರ ಏನಂತಾರೆ, ಒಂಥರ ರೋಮಾಂಚನ ಥರನೇ ಇದೆ. ಚೆನ್ನಾಗಿದೆ, ತುಂಬ ಒಂಥರ ಖುಷಿ ಆಗ್ತಿದೆ. ಎ ಸಿನೂ ಏನೂ ಬೇಡ ಇಲ್ಲಿ, ಅಷ್ಟು ಚೆನ್ನಾಗಿದೆ ಇಲ್ಲಿ.
It's a very good experience here in Karnataka, especially Chikkamagaluru. It's re- really very good and beautiful sceneries, and also this highest peak here is very good, and also the rain and fog is also very good over here. And the experience which I have seen in Karnataka, it's a beautiful state. It's good of nature and everything, every place, like good hill stations and also beautiful places, beautiful weather, beautiful nature. So I really enjoyed uh, visiting Chikkamagaluru.
ಚೆನ್ನಾಗಿದೆ. Without pollution, it was nice experience climbing here, and up to coming here, it apart from this this trekking is a good experience here.
ಬದುಕಿನ ಜಂಜಾಟಗಳನ್ನ ಮರೆತು ಪ್ರಕೃತಿಯ ರಮಣೀಯತೆಯಿಂದ ಮೈ ಮರೆಸುವ ಸುಂದರ ತಾಣವಾದ ಮುಳ್ಳಯ್ಯನಗಿರಿಯು ಪ್ರವಾಸಿಗರಿಂದ ತುಂಬಿದ್ದು, ದೂರದ ತಮಿಳುನಾಡು, ಕೇರಳ ಸೇರಿದಂತೆ ಬೆಂಗಳೂರು, ಮೈಸೂರು, ಉತ್ತರ ಕರ್ನಾಟಕ, ದೂರದ ಜಿಲ್ಲೆಗಳಿಂದಲೂ ಪ್ರವಾಸಿಗರು ಬರುತ್ತಿದ್ದು, ಪ್ರಕೃತಿ ಸೌಂದರ್ಯವನ್ನ ಸವಿಯುತ್ತಾ ಮೈ ಮರೆಯುವ ಪ್ರವಾಸಿಗರ ಸಿಹಿ ಅನುಭವವೇ ಅದ್ಭುತ.
ಈ ವೆದರಲ್ಲಿ ಇದು ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆಮೇಲೆ ತುಂಬಾನೇ ಚೆನ್ನಾಗಿ ಫೀಲ್ ಆಗುತ್ತೆ. ಈ ವೆದರ್ ಬಿಟ್ಟರೆ ಮತ್ತೆ ಯಾವ ವೆದರಲ್ಲಿ ಇಲ್ಲಿ ಬಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾವು ಇದು ಸೆಕೆಂಡ್ ಟೈಮ್ ಮತ್ತೆ ಬಂದಿದ್ದೀವಿ.
ಬಟ್ ನಾನು ಲಾಸ್ಟ್ ಟೈಮ್ ಬಂದಾಗ ಇಷ್ಟು ಫಾಗ್ ಇರಲಿಲ್ಲ. ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಮಕ್ಕಳ ರಜೆ ಇತ್ತಂತ ಫ್ಯಾಮ್ಲಿ ಜೊತೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಒಳ್ಳೆ ನೇಚರು, ಫಾಗ್. ಅದೇ ಸಿಟಿ ಲೈಫು, ಅದೇ ಇದರಿಂದ ಬೇಜಾರಾಗಿರುತ್ತೆ. ಸೊ ಕಣ್ಣಿಗೂ ಒಳ್ಳೆ ಟ್ರೀಟ್. ಒಟ್ಟಿಗೆ ಫ್ಯಾಮ್ಲಿ ಜೊತೆ ತುಂಬ ಚೆನ್ನಾಗಿ ಅನ್ನಿಸ್ತು ಬಂದಿದ್ದು.
ಅದು ಮುಳ್ಳಂಗಿರಿ ಈ ನಮ್ಮ ಕರ್ನಾಟಕದ ಹೈಯೆಸ್ಟ್ ಪೀಕ್ ಒಂದು. ಇಲ್ಲಿಗೆ ಬರೋಕ್ಕೆ ಜನರು ಬೇರೆ ಬೇರೆ ಸ್ಟೇಟಿಂದ ಎಲ್ಲ ಬರ್ತಾರೆ. ನಮ್ಮ ಕರ್ನಾಟಕ ಅಂದರೆ ನಮ್ಮ ಕರ್ನಾಟಕದಲ್ಲೂ ಮುಳ್ಳಂಗಿರಿ ಅನ್ನೋದು ಒಂದು ಹೆಮ್ಮೆ. ಯಾಕಂದರೆ ನಮ್ಮ ಚಿಕ್ಕಮಂಗ್ಳೂರಲ್ಲಿರೋ ಒಂದು ಮುಳ್ಳಂಗಿರಿ ಇದು ತುಂಬ ಎತ್ತರದ ಪರ್ವತ ಅಂತ ಹೇಳ್ಬೋದು. ಮತ್ತು ಇಲ್ಲಿರೋ ಪ್ಲೇಸ್ ಆಗಿರ್ಬೋದು, ಇಲ್ಲಿರೋ ನೇಚರ್ ಆಗಿರ್ಬೋದು, ಇದನ್ನ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಕಾಪಾಡ್ಕೋಬೇಕು. ಸೊ ಇದರಿಂದ ನಾವು ಕಾಪಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ಈಗ ನಾವು ಏನು ಕೊಡ್ತೀವಿ ನಮಗೆ ಅದು ಪರಿಸರ ನಮಗೆ ಅದನ್ನು ವಾಪಸ್ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ನಮ್ಮ ಜಾಗನ ನಾವು ಮೇಂಟೈನ್ ಮಾಡಬೇಕಲ್ಲ. ಹೆಂಗೆ ನಮ್ಮನೆ ಹೆಂಗೆ ನಾವು ಕ್ಲೀನ್ ಮಾಡಿ ಇಟ್ಕೊತೀವಿ, ಹಂಗೆ ನಮ್ಮ ನಗರನ ನಾವು ಕ್ಲೀನ್ ಮಾಡಿ ಇಟ್ಕೊಬೇಕು ಗಿರಿನ. ಹಾಂ, ಏನು ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ತರಬೇಡಿ, ತುಂಬ ರೆಡ್ಯೂಸ್ ಮಾಡ್ಕೊ ಬನ್ನಿ.
ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪರಿಸರನ ಉಳ್ಸೋಕೆ ಟ್ರೈ ಮಾಡಿ.
ಮತ್ತು ಬರೋದು ಈಗ ನೀವು ರೈನ್ ಕೋಟೆಲ್ಲ ಹಾಕಿರ್ತಾರೆ ಕಮ್ಮಿ ಕಾಸ್ಟಿಂದು, ಇಲ್ಲೇ ಬಿಚ್ಚಿ ಎಸೆಯೋದು ಖುಷಿಗೆ, ಮೋಜು ಮಸ್ತಿಗೆ. ತುಂಬ ಪ್ಲೇಸಸ್ ಇದೆ ಇಲ್ಲಿ, ಎಲ್ಲದನ್ನು ನೋಡ್ಕೊಂಡು ಖುಷಿಯಿಂದ ಹೋಗಿ. ಹೆಂಗೆ ಸೇಫಾಗಿ ಬಂದಿರ್ತಾರೆ ಸೇಫಾಗಿ ಹೋಗಿ.
ಪ್ರಕೃತಿ ಸೌಂದರ್ಯವನ್ನ ಸವಿಯಲು ಬರುವ ಪ್ರವಾಸಿಗರು ಪ್ರವಾಸೋದ್ಯಮ ಇಲಾಖೆಯ ಕಣ್ಣು ತಪ್ಪಿಸಿ ಮೋಜು ಮಸ್ತಿ ನೆಪದಲ್ಲಿ ಪ್ಲಾಸ್ಟಿಕ್, ಮದ್ಯದ ಬಾಟಲಿಗಳನ್ನ ಎಲ್ಲೆಂದರಲ್ಲಿ ಬಿಟ್ಟು ಹೋಗುವ ವಿಕೃತಿಯನ್ನ ಕಾಣಬಹುದು. ಒಟ್ಟಾರೆಯಾಗಿ ಮಾನವ ಹಸ್ತಕ್ಷೇಪದಿಂದ ಪ್ರಕೃತಿಯನ್ನ ಹಾಳು ಮಾಡುವ ಅನಾಗರಿಕತೆಯು ವಿಪರ್ಯಾಸವೇ ಸರಿ. ಇಂತಹ ವಿಕೃತಿಗಳನ್ನ ಪ್ರಕೃತಿಯು ಸಹಿಸಿಕೊಂಡು ನಿರಂತರವಾಗಿ ತನ್ನ ಸೊಬಗನ್ನ ಪ್ರವಾಸಿಗರಿಗೆ ಉಣಬಡಿಸುವ ಪ್ರಕೃತಿಯ ಪರಿಯೇ ಚಂದ.
ಮುಳ್ಳಯ್ಯನಗಿರಿ ಇದು ಸಮುದ್ರ ಮಟ್ಟಕ್ಕಿಂತ ಆರು ಸಾವಿರದ ಮುನ್ನೂರು ಅಡಿ ಇದೆ. ಇದು ಕರ್ನಾಟಕದ ಹೈಯೆಸ್ಟ್ ಪೀಕ್ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಬರೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಸೊ ನಾವು ಇಲ್ಲಿಗೆ ರೀಚ್ ಆಗಿದ್ದೀವಿ. ಇಲ್ಲಿಗೆ ನಾವು ಬರ್ತಾ ಇರೋ ಥರ್ಡ್ ಟೈಮು. ಸೊ ಈ ಕ್ರೌಡು, ಈ ರೈನಿಂಗು ತುಂಬ ಖುಷಿ ಕೊಡುತ್ತೆ. ಈ ಮಳೆ ಬಂದ್ರೇ ಇಲ್ಲಿ ಮಜಾ ಆ್ಯಕ್ಚುಲಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ದೀವಿ. ಪುನಃ ಬರ್ತಾನೆ ಇರಬೇಕು ಅನಿಸುತ್ತೆ.
ಆರು ಸಾವಿರದ ಮುನ್ನೂರು ಎತ್ತರ ಎತ್ತರದ ಎತ್ತರದ ಪ್ರದೇಶ ಅಂದರೆ ಪಾಯಿಂಟು, ಹೈಯೆಸ್ಟ್ ಪಾಯಿಂಟು. ಇದನ್ನು ನೋಡುವಂಥದ್ದು ವರ್ಷಕ್ಕೆ ಎರಡು ಸಾರಿ ಬರುವಂಥದ್ದು ನಮಗೆ ಭಾಳ ಖುಷಿ. ಮೊದಲು ನಾವು ಚಿತ್ರ ಕಲಾವಿದರು, ಹಾಂ, ಹೀಗಾಗಿ ಈ ಈ ಪ್ರಕೃತಿ ಸೌಂದರ್ಯ ಸವಿಲಿಕ್ಕೆ ನಾವು ವರ್ಷಕ್ಕೆ ಎರಡು ಸಾರಿ ಅಲ್ಲ, ಮೂರು ಸಾರಿ ಬಂದ್ರೂ ನಮಗೆ ಭಾಳ ಸಂತೋಷ. ಇದನ್ನು ಎಲ್ಲ ಪ್ರವಾಸಿಗರು ಈ ತಾಣನ್ನು ನೋಡಲೇಬೇಕು.
ಕ್ಯಾಮರಾ ಪರ್ಸನ್ ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿಕಟ್ಟೆ, ಸುದ್ದಿ ಏಟೀನ್, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.